ಬೈಲಪ್ಪ ಸರ್, ನೋಡ್ರಿ ಮತ್ತೆ ಯಾವ್ಯಾವ ಅದಾವು ಸರ್? ಇಲ್ಲಿದಾವ ಬರಲ್ಲ. ಹೌದ್ರಿ, ಹಾಲು ಮೊಸರು ಸಂಗ್ರಹಣೆ ಮಾಡಿ ಇಡುವಂಥದ್ರಿ.
ಎಲ್ಲ ನೋಡ್ತಾರೆ.
ಅಲ್ಲೆಲ್ಲ
ಹಾಲು ಮೊಸರಿನ ಮನೆ ನೋಡಿ ಸ್ನೇಹಿತರೆ, ಇದು ಹಾಲು ಮೊಸರಿನ ಮನೆ ಅಂತ ನಿಮ್ಗೆ ಏನಾರ ಇದರ ಮಾಹಿತಿ ಇದ್ರೆ ಸ್ವಲ್ಪ ನಮ್ಗೆ ಕಾಮೆಂಟ್ ಮಾಡ್ರಿ.
ಇಲ್ಲ ಇಲ್ಲ ಇಲ್ಲ, ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಬಾ. ಈ ಅದನ್ನ ಬೋರ್ಡ್ ಬಿಟ್ಟು
ನೋಡ್ತಾ ಇರ್ಬೋದು ಹಾಲು ಮೊಸರಿನ ಮನೆ ಅಂತ.
ನೋಡಿ ಸರ್,
ಏನಿದು ಹೇಳ್ತಾರೋ ನಮಗೂ ಏನು ಅರ್ಥ ಆಗ್ತಾ ಇಲ್ಲ. ನಿಮಗೆ ಅರ್ಥ ಆದ್ರೆ ಹೇಳ್ರಿ ನೋಡೋಣ್ರಿ.
ಶನ್
ನೋಡು, ಭಗ್ನಾವಶೇಷಗೊಂಡ ಇದಾವೆ. ಕಿತ್ತೂರಿನ ಕೋಟೆ ಒಂದು ಕಾಲದಲ್ಲಿ ಅತಿ ವಿಜೃಂಭಣೆಯಿಂದ ಶ್ರೀಮಂತವಾಗಿ ಮೆರೆದಂತಹ ಈ ಕೋಟೆ ಈಗ ನೋಡ್ತಾ ಇದ್ದಾರೆ ಒಂಥರ ಮನಸ್ಸಿಗೆ ಬೇಜಾರಾಗುತ್ತೆ ನಿಮ್ಮ ಸ್ನೇಹಿತರೆ.
ಮೆರೆದಂಥ ಇಲ್ಲಿ ಬಾಯಪ್ಪ ನೋಡಿ, ಬರ್ರಿ ಸರ್, ಸರ್ ಬರ್ರಿ ಇಲ್ಲಿ. ಲಾಂಛನ ಲಾಂಛನ
मैं उल्टा व्लॉग बनाई है इधर, मेरा उल्टा व्लॉग बनाई मैं इधर।
ಇದು ಕಿತ್ತೂರು ಲಾಂಛನ. ಆಗತ್ತೆ ಬಿದ್ದಿ.
ಏನಕ್ಕೆ?
ಅದು ಇದೆ ಇದೆ ಆಡ್ಕೊಂಡು ಕುಂಡ್ರೋದು ಬಾವಿ.
ಏನಕ್ಕೆ?
ಆ ಬಾವಿ ನೋಡ್ ಬಾಯಪ್ಪ, ಇಲ್ಲ ಬಾವಿ ಇದು ಐತ್ಲಾ ಬಾವಿ ಇದು.
ಗೊಗ್ರ ತಗಡೆ ನಂಗೆ ಕಾಣು ಅಕ್ಕ ನೀರ ನೀರ್ ಕಾಣು ಅಕ್ಕ ನಂಗ.
ನೀರು ಕಾಣೋದಿಲ್ಲದ. ಊಟದ ಮನಿ ನೋಡಪ್ಪ, ಇಲ್ಲ ನೋಡಿಲ್ಲ, ಊಟ ಮಾಡೋದು ಮನಿದ. ನಾವು ಊಟ ಮಾಡಕ್ ಕುಂಡಿರ್ತಲ್ಲ ಅಂತ ಮನಿ ನೋಡಿದ್. ಹಾ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಒಂದು. ಸರ್ ಇವೇನ್ರಿ ಇವು ಮ್ಯಾಲ ಬಾಕ್ಸ್ ಬಾಕ್ಸ ನೋಡ್ರಿ, ಅದು ಏನಿರ್ಬೋದ್ರಿ ನಿಮ್ಮ ಅಂದಾಜ?
ಏನ ನೋಡಿ ಇದು ಬಾಕ್ಸ್ ಬಾಕ್ಸ್ ಕಟ್ಟೆ ಇದೆ, ಗೋಡಿ ಕಟ್ಟಿಯಾರಲ್ಲ, ಏನಂತ ಅರ್ಥ ಆಗ್ತಾ ಇಲ್ಲ.
ಹಾಂ, ಬೈ ಹಗರ್ಕದಾಯ್ತು ಬಾ ಬಿದ್ದಿ.
ಆ ಗೂಡಂದ್ರೆ ಹೇಳೋದು ಇವೆಲ್ಲ ಗೂಡು. ಈ ತರ ಇವೆಲ್ಲ ಇವೇನ್ ಏನಾಯ್ತ ಸರ್? ಇಲ್ಲಿ ನೋಡ್ಬೇಕು ಇದು.
ಯಾರು ಸರ?
ಇದೇನೋ ಕಬ್ಬಿನ ಕಟ್ಟಿ ಕಟ್ಟಿ ಇದೇನೋ ಮಾಡ್ತಾ ಇದು ಏನೋ ಮಾಡ್ಯಾರಲ್ಲ ಗೂಡುಗತೆ ಇಲ್ಲಿ.
ಏನ್ರಿ ಅದು? ಈ ಸರ ಅಡಿಗೆ ಕುಂಡ್ರು ಅಂತ ಒಂದು ಸ್ಥಳಗಳ್ರು, ಅಡಗುತಾಣಗಳು.
ಹಾ ಹಾ ಹಾ, ಅಡಿ ಕುಂಡ್ರುವಂತ ಸ್ಥಳಗಳ, ಅಡುಗು ತಾಣಗಳು ಅಂತಾರಲ್ಲ.
ಆಕ್ರಮಣದ ಟೈಮ್ದಾಗ ಯಾರ ಆಕ್ರಮಣ ಮಾಡಿ
ಹಾ, ನೋಡಿ ಸರ್, ಇದು ಗಟಾರ ಸಿಸ್ಟಮ್ ನೋಡ್ರಿ ಸರ್, ನೀರ್ ದಾಟಿ ಹೋಗಂಗ್ ಮಾಡ್ಯಾರ ಸರ್.
ನೋಡ್ರಿ.
ಈಗಿನ ಕಾಲ, ಅವಾಗಿನ ಕಾಲದನ ಸರ್. ಇಲ್ಲಿ ನೋಡ್ಬರ್ ಸರ್, ಇಲ್ಲಿ ಇಲ್ಲಿ ನೋಡ್ತಾರಲ್ಲ, ಅಡಿಗೆ ಕುಂಡ್ರಬೋದು ಇಲ್ಲಿ.
ಅದ.
ಹಾ ಹಾ ಹಾ, ನೋಡ್ತಾರ ಇಲ್ಲ ಇಲ್ಲಿ ಸರ್, ಇಷ್ಟರದಾಗ ಅಡಿಗೆ ಕುಂಡಿರ್ತದ. ಮೈ ಗಾಡ್.
ಹಾಂ, ಸೈನಿಕರೇ.
ಹಾ ಹಾ ಹಾ,
ನಡಿ ಸರಿ, ಬರ್ರಿ ಈ ಕಡೆ ಹೊರಗಡೆ.
ಈ ಕಡೆ ಈ ಕಡೆ ಬರ್ರಿ, ಆ ಕಡೆ ಮುಗೀತ,
ಏ, ಈ ಕಡೆನೂ ಎಲ್ಲಿ ಮುಗಿತ್ರಲ್ಲ.
ಈ ಕಡೆ ಮುಗೀತಂದ್ರ
ಹಾಂ,
ಇದು ಮನ ತೋರ್ಸರ್ ಕಿತ್ತೂರು ರಾಣಿ ಚೆನ್ನಮ್ಮಂದು.
ಮನ್ರೆ
ಹೊರಗಿನ ತೋರ್ಸರ್. ಇಲ್ಲಿ ಬೇಕು ಫಸ್ಟ್ ನೋಡಿ.
ಬರ್ರಿ. ಈ ಲಾಂಛನ್ ತಗೋರಿ. ನೋಡಿ ಫ್ರೆಂಡ್ಸ್. ಯಪ್ಪ ನಿಲ್ಲಿ, ಅಲ್ಲಿ ಅಲ್ಲಿ ಕಲ್ ಮೇಲೆ ನಿಲ್, ಕಲ್ ಮೇಲೆ ನಿಲ್ಲ, ಚಂದಾಗಿ ನಿಲ್.
ಇದು ಕಿತ್ತೂರು ಕೋಟೆಯ ಲಾಂಛನ ನೋಡಿ ಸ್ನೇಹಿತರೆ, ನಂದಿ ಮೂರ್ತಿ ಇರುವಂತಹ ಲಾಂಛನ ಇದು.
ಗಪ್.
ಕಿತ್ತೂರು ಕೋಟೆಯ ಲಾಂಛನ ಇದು ಅಲ್ರಿ ಸರ್?
ಹಾಂ ಸರ್.
ಕಿತ್ತೂರು ಕೋಟೆಯ ಲಾಂಛನ,
ಹ್ಞೂ, ಕಿತ್ತೂರು ಸಂಸ್ಥಾನದ
ಸಂಸ್ಥಾನದ, ಕಿತ್ತೂರು ಸಂಸ್ಥಾನದ ಲಾಂಛನ ನೋಡಿ ಸ್ನೇಹಿತರೆ ಇದು.
ಒಂದೊಂದು ಕಲ್ ತೊಗೊಂಬಿಟ್ರಲ್ಲ.
ನೋಡಿ ಸರ್, ಕಿತ್ತೂರು ಸಂಸ್ಥಾನದ ಮನ್ನ ಇದು ಡೆವಲಪ್ಮೆಂಟ್ ಮಾಡಿದ್ರು ಇದು.
ಡೆವಲಪ್ಮೆಂಟ್ ಮಾಡಿದ್ರು ಬಹುಶಃ.
ಇಲ್ಲರ ಡೆವಲಪ್ಮೆಂಟ್ ಮಾಡಿದ್ರು ಸರ್ ಇದನ್ನ.
ಹಾಂ,
ಕಿತ್ತೂರು ಉತ್ಸವ ಮಾಡಕತ್ತ ಒಂದು 10 ವರ್ಷ ಆತನ ಸರ್?
ಏ ಹೆಚ್ಚಾದ್ರಲ್ಲ.
20 ವರ್ಷ ಆತ ಸರ್.
ಹಾಂ,
20 ವರ್ಷ ಏನಿಲ್ಲ ಅಂತ ಅನ್ಸುತ್ತೆ ಸರ್.
ಬಂಗಾರಪ್ಪ ಯಾವಾಗ ಬಂದ್ರಲ್ಲ.
ಹಾಂ ಹಾಂ ಹಾಂ, ಇದು ನಿರೀಕ್ಷಣಾ ಕೊಠಡಿ ಅಂತ ನೋಡಿ ಸ್ನೇಹಿತರೆ, ನಿರೀಕ್ಷಣಾ ಕೊಠಡಿ ಇದು ಪೂರ್ತಿ ಎಲ್ಲ ನಿರೀಕ್ಷಣಾ ಕೊಠಡಿ.
ನಿರೀಕ್ಷಣಾ ಕೊಠಡಿ ನೋಡಿ ಸರ್. ಅಂದ್ರ
ಇಲ್ಲಿ ವಿಶ್ರಾಂತಿ ಕೊಠಡಿ ತೋರಿಸ್ತಾರಲ್ಲ ಸರ್, ವಿಶ್ರಾಂತಿ ಕೊಠಡಿ ಮಾಡಿದ್ದಾರೆ ಸರ್.
ಸಾಹೇಬ್ರ ನಿಲ್ರಿ.
ಇದು ನಿರೀಕ್ಷಣಾ ಕೊಠಡಿ ಸರ್ ಇದು.
ಹ್ಞೂ,
ಆಮೇಲೆ ಇದು ಯಾವ್ದಿದು? ಈಗ ದೇವರ ಕೋಣೆ ನೋಡ್ತಾರೆ.
ಕೈ ಬಿಡು, ಕೈ ಬಿಡು.
ಇದು ಪೂರ್ತಿ ಎಲ್ಲ ದೇವರ ಕೋಣೆ ಸರ್.
ದೇವ್ರ ಕೊಲ್ಲಿ ರೀ ಸರ್, ನೋಡೋಣ ನಡ್ರಲ್ಲ.
ಇದೆಲ್ಲ ದೇವರ ಕೋಣೆ ಅಂತ ನೋಡ್ತಾರೆ ಸರ್. ವಾವ್, ಜಗಲಿ ಇದು.
ನೋಡ್ರಿ ಜಗಲಿ ನೋಡ್ರಿ ಇದ.
ವಾ, ಜಗಲಿ ಇದು. ಇಲ್ಲಿ ಗೂಡುಗಳು ನೋಡ್ರಿ ಸರ್, ಮಾಡ್ಯಾರ. ದೇವರ ಪೂಜಾರಿ.
ಸರ್, ಈ ಮಣ್ಣು ಏನೈತಲ್ಲ ಸರ್, ಇದು ಮಾತ್ರ ಇದು ಅಲ್ಲಿದನ ಸರ್.
ಹಾಂ, ಅದಂದ್ರಿ.
ಇದು ಈ ಮಣ್ಣು ಏನೈತಲ್ಲ ಸರ್, ಇದು ಚೆನ್ನಮ್ಮನ ಕಾಲಕ್ಕಿರ್ತ ಮಣ್ಣನ ಇದು.
ಹ್ಞೂ, ಅದು.
ಮಣ್ಣನ ಸರ್, ನೋಡಲ್ಲ ಸರ್ ಇದು.
ಹ್ಞೂ,
ಇದು ನೋಡಿ ಸರ್, ಇದು ಕೆಟ್ಟಿದ್ದಲ್ಲ ಸರ್ ಇದು.
ಅದ ರೀ.
ಈಗ ಏನು ಕಲ್ಲುಗಳು ಸರ್ ಇವ, ಅಲ್ಲಿ ಒಂದು ನೋಡಿ ಸರ್ ಇದು.
ಹ್ಞೂ,
ಮತ್ತೆ ಇದನ್ನ ಯಾವಾಗ ಕಟ್ತೀರಿ ಸರ್ ಹಂಗವ್ರ?
ಅದ.
ತೋರಿ ಸರ್. ಇದೆಲ್ಲ ಇದು ಇದೇನು ಮಾಡ್ಯಾರ ಸರ್ ಇದು?
ಇದೆ ಮೋಡಿಫೈ.
ಆ್ಯಕ್ಚುಲಿ ಎಲ್ಲ ಈ ಕಲ್ಲುಗಳೆಲ್ಲ ಚೆನ್ನಮ್ಮನ ಕಾಲಕ್ಕಿರ್ತ ಕಲ್ಲನ ಸರ್ ಇದ.
ಹಾಂ,
ಅದಕ್ಕೆ ಮೇಲೆ ಸಿಮೆಂಟ್ ಪ್ಯಾಕಿಂಗ್ ಮಾಡ್ಯಾರ ಸರ್ ಇವ್ರ.
ಅದ.
ಈ ಎಲ್ಲ ಕಲ್ಲ ಅದಕ್ಕೆ
ಹಾಂ ಹಾಂ, ಅದ ರೀ. ಹ್ಞೂ
ಅದ್ಭುತ ಕಲ್ಪನೆ ಸರ್. ನೋಡಿ ಸ್ನೇಹಿತರೆ, ಇದೊಂದು ಅದ್ಭುತ ಕಲ್ಪನೆನ ಅಂತ ಹೇಳ್ಬೋದು. ಆಗಿನ ಕಾಲದಲ್ಲೇನೆ ಈ ರೀತಿಯಾಗಿ ಸಿಸ್ಟಮೆಟಿಕ್ ಆಗಿ ಒಂದು ಕೋಟೆಯನ್ನು ಕಟ್ಟಿದ್ರಂದ್ರೆ ನಿಮಗೆ ಆಶ್ಚರ್ಯ ಅನಿಸ್ಬೋದು. ಹಾಗೆ ಇಲ್ಲಿ ಮುಂದೆ ನಿಮಗೆ ತೋರಿಸ್ತಾ ಇದ್ದೀನಿ, ಇದು ಜಲಕ್ರೀಡೆ ಆಡುವಂತ ಹುಡುಗರು ಜಿಗಿತಾಡ್ತಾ ಇದ್ರಲ್ಲ, ಜಲಕ್ರೀಡೆ ಸ್ಥಳ ಅಂತ ನೋಡಿ ಸರ್. ಸ್ವಿಮ್ಮಿಂಗ್ ಹಾಲ್ ಅಂತಾರಲ್ಲ, ಆಗಿನ ಪರಿಕಲ್ಪನೆ ಸರ್ ಇದು.
ಹ್ಞೂ, ಅಲ್ಲ, ಈಗಿನ ಸ್ವಿಮ್ಮಿಂಗ್ ಪೂಲ್ ರೀ.
ಅಲ್ಲ, ಆಗಿನ ಜಲಕ್ರೀಡೆಯ ಕೊಳ ಅಂತಾರ.
ಹಾಂ, ಅಲ್ಲಿ ಇದನ್ನೊಂದು ನೋಡೋಣ ನೋಡ್ರಿ, ಅಲ್ಲಿ ಇದೈತಿ ಸರ, ನಕ್ಷತ್ರ ನೋಡೋದ.
ಇಲ್ಲಿ ಹೋಗೋಣ ಬೇಡ ನಕ್ಷತ್ರ. ಇಲ್ಲೊಂದು ಬಾವಿ ಐತೆ ನೋಡಿ ಸರ್.
ಹಾಂ,
ಇದೆಲ್ಲ ಕಚಡ ತುಂಬ ಹೋಗುತ್ತಾರೆ ನೋಡಿ ಸ್ನೇಹಿತರೆ. ಇದು ಕ್ಲೀನ್ ಮಾಡಿ ಇದು ಒಂದು ಬಾವಿ ನೋಡಿ ಸರ್.
ಕ್ಲೀನ್ ಮಾಡ್ಬೇಕಲ್ರಿ. ಇನ್ನೊಂದು
ಇಲ್ಲಿ ಅಡಿಗೆ ಮಾಡಕ್ಕೆ ಇದೇನು ಅನ್ನೋದು ಗೊತ್ತಾಗ್ಲಿಲ್ಲ ಸರ್.
ಸರ್, ಇದು ಸ್ಟಾಕ್ ರೂಮ್ ರೀ, ಸ್ಟಾಕ್ ಮಾಡಿ ಇಡೋದ್ರಿ.
ಸ್ಟಾಕ್ ಮಾಡಿ ಎಲ್ಲ ಇರ್ತಾವೆ, ಇದನ್ನ ತೆಗೆದು ಮಾಡ್ಯಾರಲ್ಲ ಇಲ್ಲಿ.
ಹ್ಞೂ ಹ್ಞೂ,
ಕಾಳು ತುಂಬ ನಕ್ಷತ್ರ ವೀಕ್ಷಣೆ
ಹಾಂ, ಇನ್ನ ಕ್ಲೀನ್ ಮಾಡ್ಬೇಕಾಗಿತ್ರಿ, ಯಾಕೂ ಮಾಡಿಲ್ಲ.
ಧ್ರುವ ನಕ್ಷತ್ರ ವೀಕ್ಷಣಾಲಯ ಅಂದ್ರೆ ಇಲ್ಲಿಂದ ನೋಡಿ ನಕ್ಷತ್ರ ವೀಕ್ಷಣೆ ಮಾಡ್ಬೋದು ಅನ್ಸರ್ ನಮಗೆ.
ಚೆನ್ನಾಗಿ ಇಲ್ಲಿಂದ್ರೂ ಮಾಡ್ಬೋದು.
ಚೆನ್ನಮ್ಮ ಇಲ್ಲಿಂದ ನಕ್ಷತ್ರ ವೀಕ್ಷಣೆ ಮಾಡ್ಬೋದು.
ಇಲ್ಲ, ಇಲ್ಲ, ಸೀದಾ ನಿಲ್, ಸೀದಾ. ಇನ್ನೊಂದು ಸ್ವಲ್ಪ ಈ ಕಡೆ ಬಾ. ನಿಲ್ಲಪ್ಪಿಲ್ಲ, ಸೀದಾ ನಿಲ್ಲ.
ಇದು ಬೇಕಾರೆ ಅವಾಗಿಂದ ಇರ್ಬೋದು ನೋಡಿ ಸರ್. ಇದು ಈ ಮಣ್ಣು ಏನೈತಿರಲ್ಲ, ಗಚ್ಚ.
ಈ ಸರ ಅದಕ್ಕೆ ಸರ್ ಇದೇನು ಗಚ್ಚಿದ್ದ ಇದಲ್ಲ ಸರ, ಅಲ್ಲಿ ಹೋಗಕ್ಕೆ ಹೊಡೆದಾರ ಸರ್ ಅದನ್ನ. ಅಲ್ಲಿ ಕಂದಡಿ ಬಿಟ್ಟು
ಎಲ್ರಿ?
ಇಲ್ಲಿ ನೋಡ್ಬೇಕು.
ಹಾಂ, ಬರ್ರಿ.
ಇರ್ಬೋದು.
ಹಾಂ,
ಎಲ್ಲ ಹೊಡೆದ್ರು ಸರ್. ನಕ್ಷತ್ರ ವೀಕ್ಷಣೆ.
ಸ್ನಾನದ ಮನೆ ರೀ.
ಮನೆ ಅಂತ ಕೋಟೆಯಲ್ಲಿರುವಂತಹ ಸ್ನಾನದ ಮನೆ ನೋಡಿ ಇದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಏನಿದೆ ಅಲ್ಲ, ಇದು ಸ್ನಾನದ ಮನೆ ಇದು.
ಇಲ್ಲಿ ನೋಡ್ರಿ, ಡಿಸೈನ್ ನೋಡ್ರಿ.
ಇವೆಲ್ಲ ಏನ್ ಸರ್ ಇದು?
ಇವು ಬಹುಶಃ ಸರ ನೀರ್ ಕಾಸು ಇವು ಒಲಿರಿ.
ಇದು ಏನ್ ಅರ್ಥ ಇಲ್ಲ. ನೀರ್ ಕಾಸೋ ಇದನ್ನ ಇರ್ಬೋದು ಸರ್. ಇದಲ್ಲಿ ತಳಗ ಇದನ್ನ ಐತ್ಲ ಸರ್. ನೀರ್ ಕಾಸೋದನ್ನ ಸರ್.
ಹಾಂ
ಇಲ್ಲಿ ಬುಡಕ್ ಇದನ್ನ ಐತ್ ನೋಡಿ ಸರ್.
ಹಾಂ
ನೀರ್ ಕಾಸೋ ಇದನ್ನ ಸರ್. ಇದು ಬಿಸಿನೀರ್ ಸರ.
ಹಾಂ, ಬಿಸಿನೀರು ಕಾಸು.
ಇದನ್ನ ಸರ. ಬೇ ಸರ್,
ಕಾಲ ನೋಡ್ಕೊಂಡು ಬರ್ಬೇಕ ಪಾಪ ಸರ್. ಇವೆಲ್ಲ ಸೈನಿಕರ ಜಳಕ ಮಾಡಾಕ್ರಿ ಇವ.
ಇದು ಸ್ನಾನದ ಮನೆ. ಇದೆಲ್ಲ ಇದು ಸ್ನಾನದ ಮನೆ ನೋಡಿ. ಇವೆಲ್ಲ ಸೈನಿಕರು ಜಳಕ ಮಾಡೋದು ಸರ್ ಇವೆಲ್ಲ.
ಹಾ ನೋಡಿ ಫ್ರೆಂಡ್ಸ್, ಇವೆಲ್ಲ ಸೈನಿಕರು ಸ್ನಾನ ಮಾಡುವಂತ ಒಂದು
ಸೈನಿಕರು ಸ್ನಾನ ಮಾಡುವಂತಹ ಇದು ಭೂಮಿ ನೋಡ್ರಿ.
ನೀರನ್ನು ತುಂಬಿಸುವ ಹೌದು ಮತ್ತು ಬಚ್ಚಲ.
ಇದೆಲ್ಲ ಕೋಟೆ ಇಷ್ಟೆಲ್ಲ ಈಗ ತೋರಿಸ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಇದೊಂದು ಗುಪ್ತ ಬಾವಿ ಇದೆ ಸರ್. ಗುಪ್ತ ಬಾವಿ ಸರ್.
ಗುಪ್ತ ಬಾವಿ ರೀ.
ನೋಡ್ಬೇಕು. ನೋಡಿ ಸ್ನೇಹಿತರೆ, ಗುಪ್ತ ಬಾವಿ ತೋರಿಸ್ತಾ ಇದ್ದೇನೆ. ಚೆನ್ನಮ್ಮನ ಕಾಲದ
ಹಾ, ಓಪನ್ ಐತೆ
ಗುಪ್ತ ಬಾವಿ.
ನೋಡೋಣ. ಫೋನ್ ಅದು ಬಿಟ್ಟರೆ ತುಂಬೈತ್ರಿ, ತೆಗಿಬೇಕ್ರಿ ಇವನ್ನೆಲ್ಲ ಇವ್ರ.
ಇದು ಮೂಲ ತೊಗೊಂಡು ಹೋಗ್ಯಾರ ಸರ್. ನೋಡ್ರಿ ಸರ್, ಒಂದು ಗುಪ್ತ ಬಾವಿ ಏನಿದೆ ಸ್ನೇಹಿತರೆ ಇದು.
ಇಪ್ಪ ಹಿಡ್ಕೊ ಇಲ್ಲ.
ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೇನೆ.
ತುಂಬ ಕೈಚೀಲ ಕೊಡು, ಒಜ್ಜಾಕೈತಿ ಕೊಡು ನಿಂಗೆ ಅಪ್ಪು.